ಅಮ್ಮಯ್ಯ ಲಕ್ಷ್ಮಕ್ಕ ನಿಲ್ಲ, ಎಲ್ಲೋಗಿದ್ದೆ? ಯಾಕಜ್ಜಿ? ಬಾಯ್ಲಿ ವಸಿ ನಿಂತ ಏನೋ ಕೇಳಬೇಕಾಗಿತ್ತು. ಅದೇನು ಹೇಳಮ್ಮ? ಏ ರೋಡಾಗೆಲ್ಲ ಏನು ಕೇಳೋಣ, ಬಾಯ್ಲಿ ಒಳಗೆ ಕುತ್ಕ ಹೇಳ್ತೀನಿ ಏನೋ ನಿನ್ನ ಕೇಳಬೇಕಾಗಿತ್ತು. ಯಾಕಜ್ಜಿ ಕರ್ದಿದ್ದು? ಏ ಎಲ್ಲಿಗೆ ಹೋಗಿದ್ದ ಮಣೆ? ಏನೋ ಬ್ಯಾಗು ಗೀಗು ತಗ್ಲಾಕೊಂಡು ಹೋಗ್ತಿದ್ಯಾ? ಏನೋ ಚೆನ್ನಾಗಿರೋ ಸೀರೆ ಬೇರೆ ಉಟ್ಕೊಂಡು ಎಲ್ಲಿಗೆ ಹೋಗಿದ್ದೆ? ಏ ಅದೇ ಇಲ್ಲ, ನಮ್ಮ ಕೆಂಚಮ್ಮನ ಮಗನ ಮದುವೆ ಇತ್ತು, ರಾತ್ರಿ ಹೋಗಿದ್ದೆ. ಮದುವೆ ಮುಗಿಸ್ಕೊಂಡು ಬೆಳಗ್ಗೆ ಮುಹೂರ್ತ ಮುಗಿಸ್ಕೊಂಡು ಹಂಗೆ ಶಿರಾಕ್ ಹೋಗಿ ಒಂದಿಷ್ಟು ಸೊಸೈಟಿಗೆ ದುಡ್ಡು ಬೇರೆ ಬಿದ್ದಿತ್ತು ನಂದು. ಆಮೇಲೆ ಮೋದಿ ಹಾಕೋದು 2000 ಬೇರೆ ಬಿದ್ದಿತ್ತು, ಸಿದ್ದರಾಮಯ್ಯಿಂದ 2000 ಬೇರೆ ಬಿದ್ದಿತ್ತು. ಅದನ್ನೆಲ್ಲ ಬಿಡಿಸ್ಕೊಂಡು ಬರೋಣ ಅಂತ ಹೋಗಿದ್ದೆ ಕಣಜ್ಜಿ ಶಿರಾಕಿ. ನಿಂಗೆ ಬಿದ್ದೈತೆ? ಎಷ್ಟು ಬಿದ್ದಿತ್ತ ಮನೆ ದುಡ್ಡು ಸೊಸೈಟಿದು? ಏ ಅಜ್ಜಿ, ನಾನು 2 ಎಕರೆ ಪಾಣಿ ಕೊಟ್ಟಿದ್ದೆ, ನಂಗೊಂದು ಲಕ್ಷ ಬಿದ್ದಿತ್ತು. ಅದ್ರಾಗೆ ಯಾವ್ರೊಂದು 50,000 ದುಡ್ಡು ಇಟ್ಕೊಂಡು ಇನ್ನು 90,000 ಕೊಟ್ಟವ್ರೆ. ಅಲ್ವೇ, 10,000 ಇಟ್ಕೊಂಡ್ರೆ? ಹ್ಞೂ ಮತ್ತೆ ನನಗೂ ಯಾವ್ದನ ಬಿದ್ದಿದ್ದೈತೆ ಏನೋ ಕಣಮ್ಮ. ಆ ಫೋನು ಯಾವಾಗಲೂ ಕುಯ್ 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 ಅಂತೈತೆ. ಯಾವ್ದಾರ ಮೆಸೇಜ್ ಪಸೇಜ್ ಅಂತಾರಲ್ಲ, ಅವು ಬಂದಿರಬೇಕು, ನಮಗೆ ದುಡ್ಡು ಬಿದ್ದಿರೋದಿರ್ಬೇಕು. ನೋಡ್ತೀವಿ ಒಂಚೂರು ನನ್ನ ಫೋನ. ಅಜ್ಜಿ ನನಗೆಲ್ಲ ಅವೆಲ್ಲ ಗೊತ್ತಾಗ್ತೈತೆ ಮೆಸೇಜ್ ಗಿಸೇಜ್. ನಾನೇ ಯಾರ್ಗನ ಮಂತಕ್ಕೆ ತಗೊಂಡೋಗ್ತೀನಿ, ಏನಾನ ಬಂದ್ರೆ ನನಗೆ ಗೊತ್ತಾಗಲ್ಲ ಅಂತ. ಯಾರ್ಗನ ಗೊತ್ತಿರೋ ತೋರಿಸು, ನಿನ್ನ ಮೊಮ್ಮಗೈತನಲ್ಲ ಅವನಿಗೆ ತೋರಿಸು, ಹೇಳ್ತಾನೆ ನೋಡಿ. ಹಾಂ ಪಾಪ ನನ್ನ ಮಗಂದು ಅದೇ ನೋಡ್ತೈತೆ. ಅದು ನೋಡಂದ್ರೆ ನೀವು ಯಾವ್ದು ದುಡ್ಡು ಬಿದ್ದಿಲ್ಲ, ನಿಂಗೆ ಯಾವ್ದು ದುಡ್ಡಿಲ್ಲ ಬಿದ್ದಿಲ್ಲ ಅಂತೈತೆ. ಅದು ನೀನು ಹೋಗಿ ಹೋಗಿ ಅವನಿಗೆ ತೋರಿಸು ಅಂತ ಬಿಟ್ಟು ಕಣ್ಣ ಮಗ ಅವನು ಸುಮ್ಮನಿರು. ನಾವು 1 ರೂಪಾಯಿ ಬಿಡಲ್ಲ ಅಕೌಂಟಾಗ ಎಲ್ಲ ಹಂಗೆ ಬಿಡಿಸ್ಕೊಂತಾನೆ. ಅದು ಯಾವ್ದು ATM card ಅಂತ ಮಾಡಿಸ್ಕೊಂಡು. ಈ ಅಜ್ಜಿ ಯಾವ್ದೋ ಲಕ್ಷ್ಮಕ್ಕಂತ ಹೇಳ್ತಾ ಇತ್ತಲ್ಲ, ದುಡ್ಡ ಪಟ್ಟ ಬಿದ್ದೈತೆ ಅಂತ ನನ್ನ ಮೇಲೆ ಅನುಮಾನ ಬರ್ತೈತಿ ಅಜ್ಜಿ ಗ್ಯಾರಂಟಿ. ಏ ಇಲ್ಲ ಅಜ್ಜಿ, ಹಂಗೆ ಮಾಡಕ್ ಬರಲ್ಲ. ಬ್ಯಾಂಕಿಗೆ ಹೋಗಿ ಕೇಳ್ಕಂಬ, ಅಲ್ಲಿ ಹೇಳ್ತಾರೆ. ಯಾರನ್ನ ಬಿಡಿಸ್ಕೊಂಡಿದ್ರು ಹೇಳ್ತಾರೆ, ಇಂಥರ ಬಿಡಿಸ್ಕೊಂಡ್ರು ಇಂಥ ದಿನನೇ ಬಿಡಿಸ್ಕೊಂಡ್ರು ಅಂತ ಗೊತ್ತಾಗುತ್ತೆ. ಹೋಗು, ಪಾಸ್ಬುಕ್ ತಗೊಂಡು ನಿಂದ ಆಧಾರ್ ಕಾರ್ಡು ಪಾನ್ ಕಾರ್ಡನ್ನು ತಗೊಂಡೋಗು. ಜಾಸ್ತಿ ದುಡ್ಡಿದ್ರೆ ಅವೆಲ್ಲ ಕೇಳ್ತಾರೆ ಅದಕ್ಕೇನ. ಹ್ಞೂ ಹಂಗಂತೀಯ, ಇರು ನಾಳೆಗೆ ಹೋಗ್ತೀನಿ. ನಾಳೆಗೆ ಬ್ಯಾಂಕ್ ಐತಾ ರಜಾನಮ್ಮ? ರಜೆ ಏನಿಲ್ಲ, ಹೋಗು, ಹೊತ್ತು ಮುಂಚೆ ಹೋಗು. ತಿರ್ಗಾ ಮಧ್ಯಾಹ್ನ ಮೇಲೆ ಹೋದ್ರೆ ಜಾಸ್ತಿ ಜನ ಇರ್ತಾರೆ, ಚೆಕ್ ಮಾಡ್ಕೊಡಲ್ಲ. ಸರಿ ಹೋಗು, ನಿಂಗೆ ಎಮ್ಮೆ ಪಮ್ಮೆ ಕೊಟ್ಟಾಕ್ಬೇಕೇನ, ಕೆಲಸ ಜಾಸ್ತಿ ಐತೆ. ನಾನು ಇಲ್ಲೇ ನಿಲ್ಲಿಸ್ಕೊಂಡು ಮಾತಾಡ್ದೆ. ಇನ್ನು ಊಟ ಗೀಟ ಮಾಡ್ಬೇಕೇನ, ಯಾವಾಗ ಉಂಟಿದ್ದ ಏನ. ಹ್ಞೂ ಸರಿ ಹೋಗ್ತೀನಿ. ಮ್ಯಾಕೆ ಮರಿ ಕಟ್ಟಕ್ಕೆ ಬರ್ಬೇಕು ತಣ್ಣಗಲ್ಲಿ. ಅದು ಬೆಳಗ್ಗೆಯಿಂದ ಮೇಲಿಲ್ಲ ಉಪವಾಸ ಐತೆ, ಎಮ್ಗಳಿಗೇನ ಮೇವು ಹಾಕಿದ್ದೀನಿ. ನಾನು ಹೋಗ್ತೀನಿ, ಹೋಗು. ನಾಳೆಗೆ ಮುಂಚೆ ಬ್ಯಾಂಕಿಂಗ್ ತಗೋಗಿ ವಿಚಾರಿಸು. ತಿರ್ಗಿ ಅದನ್ನ ನಿನ್ನ ಮೊಮ್ಮಗ ಬಿಡಿಸ್ಗಿಡ್ಸ್ಕೊಂಡಾನ ATM card ತಗೊಂಡೋಗಿ. ಸೈನು ಪೈನು ಹಾಕ್ಬೇಡಿ ಅನ್ಕಣ, ಸೈನ್ ಹಾಕು ಅಂದರೆ. ಇಲ್ಲ ಹೇಳಮ್ಮ. ನಾಳೆಗೆ ಮುಂಚೆ ಹೊತ್ತು ಮುಂಚೆ ಎದ್ದಾಳೆನ ಏನೋ ಊಟ ಗೀಟ ಮಾಡಿ ಬ್ಯಾಂಕಿಗೆ ಹೋಗ್ಬೇಕು. 10 ಗಂಟೆ ಅಷ್ಟೊತ್ತಿಗೆ ಹೋಗ್ತೀನಿ, ಜನ ಇರಲ್ಲ, ಎಲ್ಲ ಕೇಳ್ಬೋದು ಅಚ್ಚುಕಟ್ಟಾಗಿ. ಏ ವಿನಯ ಬಾರ ಇಲ್ಲಿ. ಏನಜ್ಜಿ? ನಾಳೆಗೆ ನೀನು ಎಲ್ಲೂ ಹೋಗ್ಬೇಡಪ್ಪ, ನನ್ನೊಂಚೂರ ಶಿರಾಕ್ಕೆ ಬಿಟ್ಟು ಬಾ, ನಂಗೆ ಏನೊಂಚೂರು ಕೆಲಸ ಐತಲ್ಲಿ. ಅಬ್ಬಾ ನಿಂಗೆ ಏನಜ್ಜಿ ಅಂತ ಕೆಲಸ ಶಿರಾದಾಗೆ? ಹೇಳು ನಂಗೊಂಚೂರ. ಏನು ಇದು ಕರ್ಕೊಂಬರ್ಬೇಕಾ ಏನು ನಾನು ಬಿಟ್ಟು ಬಂದ್ರೆ ಸಾಕ? ಅಯ್ಯೋ ನೀನು ಇದು ಕರ್ಕೊಂಬರ್ಬೇಡ, ನಾನೆಲ್ಲ ಬರ್ತೀನಿ ಬಸ್ಗೆ, ಬಿಟ್ಟೊಂದು ಬಾ ಸಾಕು ನನ್ನ. ಯಾತದ ಲಕ್ಷ್ಮ ಕೇಳ್ತಿತ್ತು, ಲಕ್ಷ್ಮ ಕುಂತ ಏನೋ ಮಾತಾಡ್ತಿದ್ದೆ, ಏನು ವಿಷಯ? ಇವನ್ಗೆಲ್ಲ ಹೇಳ್ಬೇಕೇನ ನನ್ನ ಕತೆನ. ನಾನು ಏನೋ ಮಾತಾಡ್ಕೊಂತೀನಿ, ನಿಮ್ಗೆ ಯಾಕೆ? ನಾನು ಹೇಳ್ದಷ್ಟು ಮಾಡು ಸಾಕು. ಹ್ಞೂ ಸರಿ ಕಣಜ್ಜಿ. ಹ್ಞೂ ನೀನು ಹೋಗು ಮಂತಕ್ಕೆ, ನಾನು ಫೋನ್ ಮಾಡ್ತೀನಿ ಆತಕ, ಅವಾಗ ಬಾ. ಇಲ್ಲಾಂದ್ರೆ ಅವನ ಬಸ್ಸಿದ್ರೆ ಬಸ್ಸಿಗೆ ಬರ್ತೀನಿ. ಆಗ್ಲಾಗ ನನಗೆ ಫೋನ್ ಮಾಡ್ಬೇಡ ಆತನಜ್ಜಿ ಆತನಜ್ಜಿ ಅಂತ. ಆಮೇಲೆ ಇಲ್ಲೇ ಸುತ್ತಾಡ್ಕೊಂಡಿರ್ಬೇಡ, ಹೋಗು, ನಿಮ್ಮ ಅಪ್ಪ ಬೈತಾನೆ. ಇಲ್ಲ ಹೇಳು ಹೋಗ್ತೀನಿ. ಈ ಅಜ್ಜಿ ಕರ್ಕೊಂಬರ್ತಕ ಒಂಥರ ಆಡ್ತೈತೆ, ಕರ್ಕೊಂಬಂದ್ಮೇಲೆ ಇನ್ನೊಂಥರ ಆಡ್ತೈತೆ. ಹಾಂ ಸರಿ ಆತ್ ಕಣಜ್ಜಿ, ನೀನು ಕರ್ಕೊಂಬರ್ತಕನ ಪಾಪ ಹಂಗೆ ಹಿಂಗೆ ಅಂತೀಯ, ಈಗ ಹ್ಞೂ ಹೋಗೋ ಅಂತ ಗದರ್ಕಂತೀಯ. ನೀನಂತಲೇ ಇರ್ಬೇಕು. ಹೋಗ್ತೀನಿ ಹೇಳು, ಖರ್ಚಿಗೆ ಒಂಚೂರು ದುಡ್ಡಿದ್ರೆ ಕೊಡು, ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ತೀನಿ ಗಾಡಿಗೆ. ಹಾಂ ನೆನ್ನೆನೂ ಹಾಕ್ಸಿದ್ನಲ್ಲ 200 ರೂಪಾಯಿದ, ಆಲೆ ಮುಗೀತೆ ಪೆಟ್ರೋಲ್? ಹ್ಞೂ ಮುಗೀತು, ಮತ್ತೆ ಹಂಗೆ ಇರ್ತೈತೆ, ಅಲ್ಲಿಗೆ ಹೋಗೋ ಇಲ್ಲಿಗೆ ಹೋಗೋ ಅಂತೀಯ. ಹ್ಞೂ ಸರಿ ಹೋಗು, ಹಾಕಿಸ್ಕೊಂಡು ಮನೆ ತಗೋ. ನಮಸ್ತೆ ಸ್ವಾಮಿ, ಮ್ಯಾನೇಜರ್ ಯಾರಪ್ಪ ಇಲ್ಲಿ?
ನಮಸ್ಕಾರ ಕಣಜ್ಜಿ, ನಾನೇ ಮ್ಯಾನೇಜರ್. ಏನು ವಿಷಯ ಹೇಳು.
ಮತ್ತೆ ಏನಿಲ್ಲಪ್ಪ ಸ್ವಾಮಿ, ನಮ್ಮೂರಾಗೆ ಯಾವ್ಯಾವ ಯಾವ KCC ಯಾವ ಲೋನ್ ಆಗ್ಯಾವೆ ಅಂದರು. ಆಮೇಲೆ ನನಗೆ ಗೃಹಲಕ್ಷ್ಮಿದು, ಆಮೇಲೆ ಅದು ವಯಸ್ಸಾಗಿರೋ ದುಡ್ಡು ಎಲ್ಲ ಇದಕ್ಕೆ ಬೀಳುತ್ತಂತೆ. ಒಂದಿಷ್ಟು ಚೆಕ್ ಮಾಡ್ಕೊಡಪ್ಪ ಎಷ್ಟೈತೆ ಅಂತ. ಏನೋ ಬಿಡಿಸ್ಕೊಂಡು ಕೊಡಪ್ಪ ಅಂದರೆ ಬಿಡಿಸ್ಕೊಂಡು ಕೊಡಪ್ಪ.
ಅಜ್ಜಿ, ಇದು KCCದು ಬೇರೆ ಬ್ಯಾಂಕಿಗೆ ಬೀಳ್ತೈತೆ, ಇದು DCC bank ಅಕೌಂಟ್ಗೆ. ಇದು SBI account. ನೀನು ಇದಕ್ಕೆಲ್ಲ ಬೀಳಲ್ಲ, ವಯಸ್ಸಾಗಿರೋದು. ಆಮೇಲೆ ಇದ್ರದ್ದು ಮೋದಿದು ದುಡ್ಡು ಅಂದಲ್ಲ, ಅದು ಮಾತ್ರಕ್ಕೆ ಬೀಳ್ತೈತೆ. ಕೊಡಲಿ, ಚೆಕ್ ಮಾಡ್ಕೊಡ್ತೀನಿ. ಅದೇನೋ ಆಧಾರ್ ಕಾರ್ಡ್ ಹೊಡೆದ್ರೆಲ್ಲ ಗೊತ್ತಾಗುತ್ತಂತಲ್ಲಪ್ಪ, ಹಂಗೆ ಚೆಕ್ ಮಾಡ್ಕೊಳಪ್ಪ ನನಗೆ. ನಿಂದ ಅಮ್ಮಯ್ಯ ಅಂತೀನಿ, ನಂಗೆ ಏನು ಗೊತ್ತಾಗಲ್ಲ ಕಣಪ್ಪ. ನನ್ನ ಮೊಮ್ಮಗ ಬರೇ ಸುಳ್ಳು ಹೇಳ್ತಾನೆ, ಬಿದ್ದಿಲ್ಲ ಕಣಜಿ ಬಿದ್ದಿಲ್ಲ ಕಣಜಿ ಅಂತ.
ಹ್ಞೂ, ಕೊಡಿನ ಚೆಕ್ ಮಾಡಿ ಹೇಳ್ತೀನಿ. ನಿನಗೆ ದುಡ್ಡು ಎಲ್ಲ ಬಿದ್ದೈತಜ್ಜಿ. ಒಟ್ಟು 10,000 ರೂಪಾಯಿ ದುಡ್ಡೈತೆ ನಿನ್ ಬಿದ್ದಿದ್ದು ನಿನ್ನ ಅಕೌಂಟ್ಗೆ. ಬಿಡಿಸ್ಕೊಂಡಿದ್ಯಲ್ಲ ಯಾವಾಗ್ಲನ? ಅಕೌಂಟಾಗೆ ಮಿನಿಮಮ್ ಬ್ಯಾಲೆನ್ಸ್ ಅಂತ 1,000 ಇರಬೇಕು, 1,000ನೂ ಇಲ್ಲ. ನೀನು ಫಸ್ಟು 1,000 ರೂಪಾಯಿ ಅಕೌಂಟಿಗೆ ಹಾಕು, ಇಲ್ಲಾಂದರೆ ಚಾರ್ಜಸ್ ಮಾಡ್ತೀವಿ, ಈ ಅಕೌಂಟ್ ಕ್ಲೋಸ್ ಆಗುತ್ತೆ.
ಯಾ ನಿಂದ ಅಮ್ಮಯ್ಯ ಅಂತೀನಿ, ಹಂಗೆ ಹೇಳ್ಬೇಡ ಕಣಪ್ಪ. ಸರಿಯಾಗಿ ಒಂದ್ಸತಿ ಇನ್ನೊಂದ್ಸತಿ ಚೆಕ್ ಮಾಡಿ ಹೇಳು. ನಾನು ಬಿಡಿಸ್ಕೊಂಡೇ ಇಲ್ಲ, ಬಂದೇ ಇಲ್ಲ ಕಣಪ್ಪ ಪಾಪ. ನೀನು ನೋಡಿ ಬಿಡಿಸ್ಕೊಂಡಿದ್ಯಾ ಅಂತೀಯ, ನಾನೊಂದು ರೂಪಾಯಿನೂ ಬಿಡಿಸ್ಕೊಂಡಿಲ್ಲ, ಏನಾತೋ ಏನೋ.
ATM card ಏನೋ ಐತೇನಜ್ಜಿ? ಯಾರಿಗಾನ ಕೊಟ್ಟಿದ್ದೆ ATM card?
ಹ್ಞೂ, ಅದೇನೋ ATM card ಅಂತಲ್ಲ, ಹ್ಞೂ ಅದೈತೆ ಕಣಪ್ಪ, ನನ್ನ ಮೊಮ್ಮಗನ್ ತೆಗಿತೈತೆ ಯಾವಾಗಲೂ.
ಹ್ಞೂ, ಮತ್ತೆ ಅವನೇ ಬಿಡಿಸ್ಕೊಂಡಿರ್ತಾನೆ, ಹೋಗಿ ಕೇಳು.
ಹ್ಞೂ ಸರಿ ಕಣಪ್ಪ. ಹಂಗಾರೆ ನಿಮ್ಮ ಬ್ಯಾಂಕಿಂದ ಏನೂ ಆಗಿಲ್ವೇನಪ್ಪ ದುಡ್ಡು?
ಇಲ್ಲ ಇಲ್ಲ, ನಮ್ಮ ಬ್ಯಾಂಕಿಂದ ಹಂಗೆಲ್ಲ ಏನೂ ದುಡ್ಡು ಕಟ್ ಮಾಡ್ಕೊಳಲ್ಲ ನಾವು. ಸುಮ್ಮನೆ ನೀವು ಸೈನ್ ಹಾಕ್ತಲೇನ. ನಿಮ್ಮ ಮೊಮ್ಮಗನೆಲ್ಲ ಬಿಡಿಸ್ಕೊಂಡಿರ್ತಾನೆ, ಕೇಳೋಣ, ಹೇಳ್ತಾನೆ.
ಹ್ಞೂ ಸರಿ ಕಣಪ್ಪ, ಹೋಗ್ತೀನಿ. ಎಲ್ಲ ಇವನ ಅಕೌಂಟಾಗ 1 ರೂಪಾಯಿನ ದುಡ್ಡು ಬಿಟ್ಟವನೆ ನೋಡು. ಆ ಅಕೌಂಟಾಗ ಇರ್ಲಿ ಅಂತ 1,000ನೂ ಬಿಟ್ಟಿಲ್ಲ, ಏನಿಲ್ಲ, ಎಲ್ಲ ಬಿಡಿಸ್ಕೊಂಡು ನನಗೊಂದು ಮಾತು ಹೇಳಿಲ್ವಲ್ಲ ಇವನು. ಹಾಂ, ಇವತ್ತೈತ ನಿಮ್ಮ ಮನೆಗೋಗಿ ಚೆನ್ನಾಗಿ ಕ್ಲಾಸ್ ತಗೊಂತೀನಿ. ಹಲೋ, ಎಲ್ಲಿದ್ಯಾ ಪಾಪ? ಬಾರ, ಕರ್ಕೊಂಡು ಹೋಗೋ, ನನ್ನ ಕೆಲಸ ಆತು. ಹ್ಞೂ ಬಂದೆ ಇರಾಜಿ, ಅಲ್ಲಾರು ಬರ್ತೇನೆ. ಮನೆಗೆ ಹೋಗೋತಕ್ಕ ಸುಮ್ಮನೆ ಇರ್ತೀನಿ, ಏನು ಮಾತಾಡಲ್ಲ. ಮನೆಗೆ ಹೋದ್ಮೇಲೆ ಅವ್ನಿಗೆ ಐತಿ ಆಡ್ತೀನಿ. ಅವ್ರ ಅಪ್ಪ ಅಮ್ಮ ಇಬ್ಬರು ಕುಂಡಿಸ್ಕೊಂಡು ಹೇಳ್ತೀನಿ, ನಿಮ್ಮ ಮಗ ಇಂಥ ಕೆಲಸ ಮಾಡ್ಬೋದೆ ಅಂತ. ಏ ಪಾಪ ವಿನಯ, ನೀನು ಅಂತ ಸುಳ್ಳು ಪಳ್ಳಿ ಹೇಳ್ಬೇಡ, ಇವಜ್ಜಿ ಬೈತಾಳೆ ಅಂತ. ನಿಜ ಹೇಳು, ನಾನೇನು ಮಾಡಲ್ಲ. ನಿಜ ಹೇಳಿ ಮಾತ್ರ ಏನು ಮಾಡಲ್ಲ. ಸುಳ್ಳು ಪಳ್ಳಿ ಹೇಳ್ದೆ ನಿಮ್ಮ ಅಪ್ಪ ನಿಮ್ಮಮ್ಮ ಎಲ್ಲರನ್ನೂ ಕರೆಸ್ಕೊಂಡು ಹೇಳ್ಬಿಡ್ತೀನಿ. ನಾನು ನಿಜ ಹೇಳ್ಬೇಕು ನೀನು ಅಷ್ಟೇ. ಏನಜ್ಜಿ, ನನ್ನ ಅಕೌಂಟಾಗ ದುಡ್ಡೆಲ್ಲ ಬಿಡಿಸ್ಕೊಂಡಿದ್ದೆ ನೀನು? ಏ ಜೈ, ನಿನ್ನ ಅಕೌಂಟಾಗ ನಾನು ಹೆಂಗೆ ಬಿಡಿಸ್ಕೊಳಕ್ ಬರ್ತೈತೆ? ನೀನು ಸೈನ್ ಆಗ್ತಲೇನ, ನೀನು ಅಬ್ಬೇಟ್ ಇಸ್ತಲೇನ, ನಿನ್ನ ಬ್ಯಾಂಕಿಗೆ ಕರ್ಕೊಂಡು ಹೋಗಿಲ್ಲ ಏನಿಲ್ಲ, ನಾನು ಹೆಂಗೆ ಬಿಡಿಸ್ಕೊಳ್ಳೋಣ? ತಿರ್ಗಾ ಅದೇ ಸುಳ್ಳು ಹೇಳ್ತೀಯಲ್ಲ ನೀನು. ಹಾಂ, ಅದೇನೋ ATM card ಅಂತ ಅವತ್ತು ಪೋಸ್ಟ್ನ ತಂದು ಕೊಟ್ಟಿದ್ರಲ್ಲ, ಅದನ್ನ ಏನು ಮಾಡ್ದೆ ಹೇಳ ನಂಗೀಗ? ಏ ಅದು ನಿನ್ ಕೈ ಇಲ್ವಲ್ಲ ಅಜ್ಜಿ, ನಿನ್ ಕೈಲ ಕೊಡ್ಲಿಲ್ವೇ? ಅಲ್ಲ ಇವನ ತಿರ್ಗಾ ಸುಳ್ಳು ಹೇಳ್ತಿ, ನನ್ನ ಕೈಲಿ ಯಾವಾಗ ಕೊಟ್ಟೆ ನೀನು? ಏ ಯಾವತ್ತೇ ಕೊಟ್ಟೆ ನೆನ್ಪಿಸ್ಕ. ನೀನು ಹಿಂಗೆಲ್ಲ ಕೇಳಿದ್ರೆ ಹೇಳಲ್ಲ. ಇರು, ನಿಮ್ಮ ಅಪ್ಪ ನಿಮ್ಮ ಅಮ್ಮನ ಕರಿತೀನಿ. ಏ ಅಮಣಿ, ಏ ರಮೇಶಪ್ಪ ಬಾರ ಇಲ್ಲಿ. ಅಜಯ್ ಇರಾಜಿ, ಯಾವನ್ನೆಲ್ಲ ಯಾಕೆ ಕರಿತೀಯ? ನಾನು ನಿಜಾನೇ ಹೇಳ್ತಿರೋದು, ಸುಳ್ಳೇನು ಹೇಳ್ತಿಲ್ಲ. ನೀನು ATM card ತಗೊಂಡೋಗಿ ನಾನು ದುಡ್ಡೆಲ್ಲ ಬಿಡಿಸ್ಕೊಂಬಂದಿರೋದು ನನಗೂ ಗೊತ್ತು. 10,000 ದುಡ್ಡಿತ್ತಂತೆ, ಎಲ್ಲ ಬಿಡಿಸ್ಕೊಂಡಿದ್ಯಲ್ಲ. ಹೋಗ್ಲಿ, ಬಿಡಿಸ್ಕೊಂಡಿದ್ದೀನಿ ಕಣಚ್ಚಿ, ನಿಂಗೊಂದು 1,000 ತಗೊಂತೇನ ಕೊಟ್ಟಿದ್ದೆ, ನಿಮ್ಮ ಅಪ್ಪ ಅಮ್ಮಗೆ ಕೊಟ್ಟಿದ್ದೆ, ಎಲ್ಲ ಖರ್ಚು ಮಾಡ್ಕೊಂಡು ಓಡಾಡಿದ್ಯಾ. ಹಾಂ ಅಜಯ್, ನಿನ್ನ ಹಣೆಗೂ ನಾನು ಬಿಡಿಸ್ಕೊಂಡಿಲ್ಲ ಕಣಾಜಿ. ನೀನೇ ಯಾವಾಗನ್ನ ಹೋಗಿ ಪೋಸ್ಟ್ ಆಫೀಸ್ ಏನೋ ಬಿಡಿಸ್ಕೊಂಬಂತೇನೆ ನೆನ್ಪಿಸ್ಕ. ನಾನು ಇನ್ನೂ ಬಿಟ್ಟು ಯಾರನ್ನ ಕರ್ಕೊಂಡು ಹೋಗೋಣ? ನೀನು ನನ್ನ ಎಲ್ಗೋ ಈ ನಡುವೆ ಕರ್ಕೊಂಡು ಹೋಗಿಲ್ಲ, ನಾನೇ ಬಿಡಿಸ್ಕೊಳ್ಳೋಣ? ವಾ, ಸುಳ್ಳು ಬೇರೆ ಹೇಳ್ತೀಯ. ದೊಡಮ್ಮ, ಯಾಕೆ ದೊಡಮ್ಮ ಹಿಂಗಾಡ್ತಿದ್ಯಾ? ನಾನು ನೀನು ಬಂದಾಗಿಂದ ನೋಡ್ತಾನೆ ಇದ್ದೀನಿ, ಒಳಕ್ಕೂ ಬಂದಿಲ್ಲ, ಬಾಕ್ಲಾಗೆ ನಿಂತ್ಕೊಂಡು ಏನು ಈ ವಿನಯ್ ಮೇಲೆ ಹಿಂಗ್ ಕೂಗಾಡ್ತಿದ್ಯಾ, ಯಾಕೆ ಏನ್ ಮಾಡ್ದ? ರಮಣಿ, ನಿನ್ಗೆ ಗೊತ್ತಾಗ ಸುಮ್ಮನೆ ಕುತ್ಕ. ಅವನು ಏನು ಕೆಲಸ ಮಾಡೋ ಗೊತ್ತೇ? ನಾವು ಏನೋ ATM ಕಾರ್ಡಿನ ತಗೊಂಡೋಗಿ ನನ್ನ ಅಕೌಂಟ್ 1 ರೂಪಾಯಿ ದುಡ್ಡು ಬಿಟ್ಟಿಲ್ಲ, ಹಂಗೆ ಬಿಡಿಸ್ಕೊಂಡವನೆ. ಅದೇನು ಮಾಡಿನ ಏನು ಕತೆನೋ. ನಿಮ್ಮ ಕೈಲಿ ಕೊಟ್ಟಿದ್ದೆ? ಆ ಇಲ್ಲ ಕಣತ್ತೆ, ನಮ್ಮ ಕೈಲ ಅವ್ನು ಹೇಳೇ ಇಲ್ಲ ನಮ್ಗೆ. ಈಗ ನಾನು ದುಡ್ಡು ಬಿಡಿಸ್ಕೊಂಬಂದಿದ್ದೀನಿ, ನಿಂದು ಅಜ್ಜಿ ಅಕೌಂಟ ದುಡ್ಡು ಐತೆ ಅಂತ ನಮ್ಮ ಕೈ ಮೇಲೆ ಕೊಡ್ತಾನ ಅವನು. ಅದು ಸರಿ, ನಿನ್ನ ಅಕೌಂಟಾಗ ಅಷ್ಟೊಂದು ದುಡ್ಡು ಐತೆ, ನಾನು ಮನೆ ಯಾರೋ ಸಂಘಕ್ಕೆ ದುಡ್ಡು ಕೊಡ್ಬೇಕು, ಕೊಡತ್ತೆ ದುಡ್ಡು ಕೊಡ್ತೀನಿ ವಾಪಸ್ ಅಂದ್ರೆ ಏನಂತ 1 ರೂಪಾಯಿ ದುಡ್ಡಿಲ್ಲ, ಒಂದು ಬಿಲ್ದಾಸ್ ದುಡ್ಡಿಲ್ಲ ಅಂತಂದೆ. ಇವಾಗ 10,000 ರೂಪಾಯಿ ಹೆಂಗ್ ಬಂತು? ಹ್ಞೂ ಕಣ್ ನೋಡಮ್ಮ, ನನ್ನ ಕೈಲಿ ನನ್ನ ಅಕೌಂಟಾಗೆ ದುಡ್ಡು ಇಲ್ಲ, ನನ್ನ ತಗಿನ ಹತ್ತು ದುಡ್ಡು ನನಗಿನ್ನ ಯಾವ್ದು ಬರ್ತೈತೆ ಅಂದಲ್ಲ ದೊಡಮ್ಮ ಕೇಳಿದ್ಕೆ. ಈಗ ನೋಡಿ ನಿನ್ನ ಮಗ ದುಡ್ಡು ಬಿಡಿಸ್ಕೊಂಡವನೆ ಅಂತ ಅಂದ್ಮೇಲೆ ಹೇಳ್ತಿದ್ಯಾ. ನಾನು ನಿನ್ನ ಮಾತು ಹೆಂಗ್ ನಂಬನ್ ಹೇಳು? ಏ ನಾನು ಖರ್ಚಿಗೆ ಹೆಚ್ಚು ಕಮ್ಮಿ ಇರಲಿ ಅಂತ ಇಟ್ಕೊಂಡಿದ್ದೆ, ಅದನ್ನ ಯಾರಿಗೂ ಕೊಡ್ತಿರ್ಲಿಲ್ಲ. ಅಕಸ್ಮಾತ್ ಏನೋ ನಾನು ಬಟಕಂದ್ರೆ ನಿಂತ ದುಡ್ಡು ಇರ್ಬೇಕಲ್ಲ, ಅದಕ್ಕೂ ಇದಕ್ಕೂ ಅಂತ ಅದಕ್ಕೆ ನಾನು ಹಂಗೆ ಬಚ್ಕೊಂಡಿದ್ದೆ. ಓಹೋ, ನಾಡ್ಕುದಳಿ ಬಜ್ಜಿ, ಈಗ ದುಡ್ಡಿಲ್ಲದಕ್ಕೆ ಏನನ್ನ ನಾಟಕ ಆಡ್ತಾವಳೆ. ಹೆಂಗಮ್ಮ, ನಮಗೆ ಅವೇನು ಗೊತ್ತಿಲ್ಲ, ನೀನು ದುಡ್ಡಿಲ್ಲ ಅಂತ ಹೇಳಿದ್ದೆ ನಮ್ಗೆ ಅವತ್ತು, ನಮ್ಗೆ ಹೆಂಗೆ ಗೊತ್ತಾ ಅವ್ನು ಬಿಡಿಸ್ಕೊಂಡವನಂತ ಈಗ ಅವನ ಮೇಲೆ ಹೇಳ್ತೀಯ. ನೀನುಂಟು ಅವನುಂಟು, ನಿಮ್ಮಿಬ್ರು ವ್ಯವಹಾರ ನಮಗೆ ಗೊತ್ತಿಲ್ಲ. ಅಮ್ಮ, ಅಜ್ಜಿ ಮೇಲೆ ಹಣೆಗೂ ನಾನು 1 ರೂಪಾಯಿನೂ ಬಿಡಿಸ್ಕೊಂಡಿಲ್ಲ ಕಣಮ್ಮ ಅಜ್ಜಿ ಅಕೌಂಟಾಗಿ. ಆ ಅಜ್ಜಿ ನನ್ನ ಮೇಲೆ ಹೇಳ್ತಾ ಐತೆ ನಾನು ದುಡ್ಡು ಬಿಡಿಸ್ಕೊಂಡಿದ್ಯಾ ಕಣೋ ಅಂತಾನ. ನೀನು ಅಳ್ಬೇಡ ಸುಮ್ಮನಿರಪ್ಪ, ನನಗೆ ನೀನೇನು ಅಂತ ಗೊತ್ತು. ಆ ಅಜ್ಜಿನೇ ಅವತ್ತು ನಾವು ಕೇಳಿದ್ಕೆ ದುಡ್ಡಿಲ್ಲ ಅಂತ ಹೇಳಿತು, ಈಗ ದುಡ್ಡೆಲ್ಲ ಬಂತು.
ಹೋಗೋಣ, ಈಗ ನಾನು ಬುಡಕೆ ಬಂತಲ್ಲ. ಹಾಂ, ಇವ್ರು ನನ್ಗೆ ಯಾಕೋ ಇವರೆಲ್ಲರ ಮೇಲೆ ಒಂದು ಮನ. ಇವರೆಲ್ಲ ಸರಿಕಾಗಿ ಮಗಂಗೆ ಹೇಳ್ಕೊಟ್ಟು ಹೆಂಗಿದ್ರು ATM card ನನಗೆ ಗೊತ್ತು, ಅದು ನಂಬರ್ ನನಗೆ ಗೊತ್ತು, ಇವರೇ ಯಾಕೆ ಬಿಡಿಸ್ಕೊಂಡಿರ್ಬಾರ್ದು? ಎಲ್ಲ ಕಳ್ರೆ, ನಂಬಕ್ಕಾಗಲ್ಲ ಇವ್ರನ್ನ.
ಹ್ಞೂನತ್ತಮ್ಮ, ನೀನು ಅವತ್ತು ದುಡ್ಡಿಲ್ಲ ಅಂತಂದೆ, ಇವತ್ತು ಹೆಂಗೆ ದುಡ್ಡು ಬಂತ ಹೇಳು? ನಿಂದ ಏನೋ ನಾಲ್ಕಾಯ್ತು ಬಿಡು, ಇಲ್ಲ ಬ್ಯಾಂಕ್ನವ್ರೇನ ಏನ್ಕನ ಕಟ್ ಮಾಡ್ಕೊಂಡಿರ್ತಾರೆ, ಅವ್ರಿಗೆ ಅಜ್ಜಿ ಗೊತ್ತಾಗಲ್ಲ ಅಂತ ಏನೋ ಒಂದು ಹೇಳಿ ಕಳ್ಸಿರ್ತಾರೆ.
ಹಂಗಂತೇನಪ್ಪ ಪಾಪ ರಮೇಶಣ್ಣ? ಹ್ಞೂ, ಇದ್ರು ಇರ್ಬೋದು ಕಣಪ್ಪ. ನಾನು ಈ ಮಗಿನ ಮೇಲೆ ಒಂದು ಮನ ಪಟ್ಬಿಟ್ಟೆ. ಇದು ಬ್ಯಾಂಕದ ಕೆಲಸ, ನಾಳೆಗೆ ಇನ್ನೊಂದ್ಸತಿ ಹೋಗಿ ಕೇಳ್ತೀನಿ ಇರು. ಬೇರೆಯವ್ರನ್ನ ಕೇಳ್ತೀನಿ, ಅವನು ಕೇಳಲ್ಲ. ಅವನು ನೋಡಕ್ಕೆ ಹಂಗೆ ಅನ್ನಿಸ್ತಾ ನನಗೆ, ಯಾಕೋ ಸುಳ್ಳು ಹೇಳ್ತಾನೆ ಅನ್ನಿಸ್ತು, ಆದ್ರೂ ನಿಜ ಅನ್ಕೊಂಡು ನಂಬ್ಕೊಂಡು ಬಂದೆ. ಇರು, ನಾಳೆಗೆ ಹೋಗಿ ಕೇಳ್ತೀನಿ ಇನ್ನೊಂದ್ಸತಿನ.
ಹ್ಞೂನಜ್ಜಿ, ನೀನು ನನ್ನ ನಂಬಲ್ಲ, ನೀನು ನನ್ನ ಕಳ್ಳು ಮಾಡಿದೆ. ನಿಂದು ATM ಬೇಡ ಏನು ಬೇಡ, ತಗೋ ನನಗೆ.
ಅಯ್ಯೋ, ಹಂಗನ್ ಬೇಡ ಕಣ್ಕಂಡ್ ಕೂಸೆ, ನಾನು ನಿನ್ನ ತಪ್ಪಾಗಿ ತಿಳ್ಕೊಂಡೆ ಕಣಪ್ಪ. ನೀನು ಎಂತ ಅಂತ ನನಗೆ ಗೊತ್ತು ಬಿಡು.
ಹ್ಞೂ, ನಾನು ಇನ್ಮೇಲೆ ನಿನ್ನ ಮಾತು ಕೇಳಲ್ಲ, ನಿನ್ನ ಜೊತೆಗೆ ಇರಲ್ಲ. ನಾನು ನನ್ನ ಅಪ್ಪನ ಅಮ್ಮ ಜೊತೆಗೆ ಇರ್ತೀನಿ, ನೀನು ಒಬ್ಬಳೇ ಇದ್ದು ಹೆಂಗನ ಮಾಡ್ಕ.
ಅಯ್ಯೋ ಅಯ್ಯೋ, ಹಂಗ ಅನ್ಬೇಡ ಕಣ್ಣಂದ್ ರಾಜ. ನಾನು ಏನು ತಪ್ಪಾತಿ ಅಜ್ಜಿ ಕ್ಷಮಿಸಪ್ಪ. ಈ ಅಜ್ಜಿ ಹಂಗಾರೆ ಅಷ್ಟು ಮಾತಾಡಂಗಿಲ್ವೇನು, ನೀನೇನು ಅನ್ನಂಗಿಲ್ವೇನು? ಬಿಡಪ್ಪ ಹೋಗ್ಲಿ. ನಾನು ನಿನ್ನ ಮಾತಾಡ್ಸೋದಕ್ಕೆ ಊಟನೂ ಮಾಡಲ್ಲ, ಏನು ಮಾಡಲ್ಲ, ನಾನು ಮನೆ ಒಳಗೆ ಬರಲ್ಲ, ಇಲ್ಲ ಕುತ್ಕೊಂತೀನಿ.
ಇಲ್ಲ ಹಂಗ ಅನ್ಬೇಡ ಕಣಜ್ಜಿ, ನೀನು ಚೆನ್ನಾಗಿರ್ಬೇಕು. ಹ್ಞೂ ನೋಡಿ ಹೋಗೋಣ ಒಳಗೆ.
ಸರಿ ಹೋಗ್ರಿ, ಎಲ್ಲ ನಾನು ನಿಮ್ಮ ಕೆಲಸ ಏನೇ ನೋಡ್ಕೊಳ್ರಿ. ನಾಳೆಗೆ ನಾನೆಲ್ಲ ಬ್ಯಾಂಕಿನ ತಕ ಹೋಗಿ ಅದೇ ಅಪ್ಪ ಅವ್ನ ಮೆಂಬ್ರು ಅವನು ಕರ್ಕೊಂಡು ಹೋಗಿ ವಿಚಾರಿಸ್ಕೊಂಬರ್ತೀನಿ.
ಹ್ಞೂ ಸರಿ, ಅಷ್ಟು ಮಾಡು. ಆಮೇಲೆ ತೀರಾ ಏನು ತಲೆ ಕೆಡಿಸ್ಕೊಳಕ್ಕೆ ಹೋಗ್ಬೇಡ. 10,000 ಹೋದ್ರೆ ಹೋಗ್ತಾಳೆ, ಮೊದಲೇ ವಯಸ್ಸಾಗೈತಿ, ಎಲ್ಲನ ಬಿದ್ದು ಸೊಂಟ್ಗಿಂತ ಮೂರು ಹಾಕೊಂಡಿಗೆ. ಆಮೇಲೆ 10,000 ನೋಡಕ್ಕೆ ಹೋಗಿ ನೀನು 50,000 ಖರ್ಚಾಗುತ್ತೆ.
ಅಲ್ಲ, ಆರೆತ್ತಳಿ ಮೂರೆತ್ತಳಿ ಹೇಳಿಲ್ಲ ಅಂತೆ, ನಿಂದೊಳ್ಳೆ ಚೆನ್ನಾಗಾತು. ನನಗೆ ಅಷ್ಟು ಗೊತ್ತಾಗಲ್ವೇ? ನನಗೂ ಭಯಭಕ್ತಿ ಐತೆ ಹೇಳು. ಸೊಂಟ ಹೋದಾತು ಸೊಂಟ ಸೊಂಟನ ಹೋದ್ರೆ ನಾನು ಯಾರು ನೋಡ್ತಾರೆ ಹೇಳು?
ಎಲ್ಲ ಬಾರಮ್ಮಿ ಹೋಗೋಣ, ಈ ಅಜ್ಜಿದು ಯಾವಾಗಲೂ ಇದ್ದಿದ್ದೆ ಕತೆ. ಬಾ, ಒಂದೊರೆ ಹುಲ್ ಕೊಯ್ಕೊಂಡು ಕೊಡು, ಎಮ್ಮಿಗೆ ಮೇವಿಲ್ಲ, ಸಾಯಂಕಾಲ ತಿರುಗಿ ಹಾಲು ಕೊಡೋದು. ಅಯ್ಯಯ್ಯಪ್ಪ, ಈ ಅಜ್ಜಿ ಒಳ್ಳೆ ನಾಟಕ ಆಡ್ದಂಗೆ ಆಯ್ತು ನನ್ನ ಪರಿಸ್ಥಿತಿ. ಈ ಅಜ್ಜಿ ಕೈ ತಗಲಾಕಂಡ್ರೆ ನನ್ನ ಕತೆ ಅಷ್ಟೇನ, ನನ್ನ ತಿಥಿ ಒಡೆ ಮಾಡ್ಬಿಡ್ತಾಳೆ ನನ್ನ. ಅಯ್ಯಯ್ಯಪ್ಪ, ಅಸತಿ ಅಜ್ಜಿ. ಅಲ್ಲ, ಈ ಅಜ್ಜಿ ಬ್ಯಾಂಕಿನ ತಕನ ಹೋಗಿ ವಿಚಾರಿಸ್ಕೊಂಬಂದೈತಲ್ಲ ದುಡ್ಡ, ಈ ಅಜ್ಜಿಗೆ ನಾನು ಎಷ್ಟಿರಬೇಕು? ಏನಾರ ನಾಳೆಗೆ ಹೋಗಿ ಈ ಮ್ಯಾನೇಜರು ಯಾವ ATM ಬಿಡಿಸಿರೋದು, ಈ ATM ಬಿಡಿಸಿರೋದು ಅಂತ ಏನಾರ CC camera ಎಲ್ಲ ಚೆಕ್ ಮಾಡ್ಸಿರಿ, ಗ್ಯಾರಂಟಿ ನಾನು ಸಿಗಾಕಂತೀನಿ. ಈ ಅಜ್ಜಿ ನನ್ನೇ ಸುಮ್ಮನೆ ಬಿಡ್ತಾಳೆ ಹೆಂಗಪ್ಪ, ಏನು ಮಾಡೋದು? ಒಂದು 2 ದಿನ ನಾನು ನಮ್ಮ ದೊಡ್ಡಮ್ಮವ್ರಿಗೆ ಹೋಗ್ತೀನಿ.
ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಫ್ರೆಂಡ್ಸ್. ಇನ್ನಷ್ಟು ಈ ಥರ ವಿಡಿಯೋಗಳು ಬೇಕು ಅಂದರೆ ತಮಾಷೆಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್, ಪ್ಲೀಸ್.